ಈಗಿನ ದಿನಗಳಲ್ಲಿ ಕೃಷಿ ಎಂದರೆ ದೂರ ಸರಿಯುವವರೇ ಹೆಚ್ಚು. ಕೃಷಿಯ ಬಗ್ಗೆ ಕೇಳಿದ್ರೆ ಸಾಕು, ಅದೇನು ಬಿಡು ಎಂದು ಮೂಗು ಮುರಿದು ಅಸಡ್ಡೆಯ ಮಾತುಗಳನ್ನಾಡುವ ಜನರೇ ಜಾಸ್ತಿಯಾಗಿದ್ದಾರೆ. ಆದರೆ ಇದಕ್ಕೆಲ್ಲ ಅಪವಾದವೆಂಬಂತೆ ಇಲ್ಲೊಬ್ಬ ಯುವ ರೈತ ಕಡಿಮೆ ಪ್ರದೇಶದಲ್ಲಿ ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಮಣ್ಣು ಬಳಸದೆ ಮೇವು ಬೆಳೆದು ಎಲ್ಲರೆದುರು ಸೈ ಎನಿಸಿಕೊಂಡಿದ್ದಾನೆ. ಅಷ್ಟಕ್ಕೂ ಯಾರಪ್ಪ ಈತ, ಅದು ಹೇಗೆ ಸಾಧ್ಯ ಅಂತ ಕೇಳ್ತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಕೃಷಿಯ ಬಗ್ಗೆ ಅಸಡ್ಡೆ ತೋರುವವರಿಗೆ ಮಾದರಿ ಈ ರೈತ. ಬರಡು ಭೂಮಿಯಲ್ಲಿ ಹಸಿರು ಮೇವು ಬೆಳೆದ ಜೀವನ್. ಕೃಷಿ ಮಾಡಲು ಸಾಕಷ್ಟು ನೀರು ಜೊತೆಗೆ ಫಲವತ್ತಾದ ಮಣ್ಣು ಬೇಕು, ಹಾಗೆಯೇ ರಾಸಾಯನಿಕಗಳು ಬೇಕೆಂಬ ಭ್ರಮೆಯಲ್ಲಿರುವವರಿಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ಯುವ ರೈತ ಜೀವನ್ ಶಿಂದೆ ಆಧುನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಲಾಭದಾಯಕ ಹೈನೋದ್ಯಮ ನಡೆಸಿದ್ದಾರೆ. ಕಡಿಮೆ ಪ್ರದೇಶದಲ್ಲಿಯೇ ಯಾವುದೇ ಮಣ್ಣನ್ನು ಬಳಸದೆ ಕೇವಲ ನೀರಿನಿಂದಲೇ ಮೇವು ಬೆಳೆದು ಕೃಷಿಯಲ್ಲಿ ಆಧುನಿಕ ಪದ್ಧತಿ ಬಳಸಿಕೊಂಡು ಕಡಿಮೆ ಸ್ಥಳದಲ್ಲಿ ಹೆಚ್ಚು ಶ್ರಮ ಹಾಕದೆ ಪೌಷ್ಟಿಕಾಂಶವುಳ್ಳ ಹಸುವಿನ ಮೇವು ಕೃಷಿ ಮಾಡಿದ್ದಾರೆ. ಹೈಡ್ರೋಫ್ಲೋರಿಕ್ ಕೃಷಿ ಪದ್ಧತಿ ಅಳವಡಿಸಿಕೊಂಡ ರೈತ. ಹೈಡ್ರೋಫ್ಲೋರಿಕ್ ಎಂಬ ವಿದೇಶಿ ಮಾದರಿಯ ಕೃಷಿ ಪದ್ಧತಿ ಇದಾಗಿದ್ದು, ಒಂದು ಕೆಜಿ ಧಾನ್ಯದಿಂದ ಮೇವು ಬೆಳೆಸಿದ್ರೆ ಎಂಟರಿಂದ ಒಂಬತ್ತು ದಿನಗಳವರೆಗೆ ಜಾನುವಾರುಗಳಿಗೆ ಪೌಷ್ಟಿಕವಾದ ಆಹಾರ ಒದಗಿಸಲು ಸಾಧ್ಯವಾಗುತ್ತದೆ. ಬೇಸಿಗೆ ಸಮಯದಲ್ಲಿ ಇದು ಅತ್ಯಂತ ಅನುಕೂಲಕರವಾಗಿದ್ದು, ಬರಗಾಲದ ವೇಳೆ ಕಡಿಮೆ ನೀರಿನಲ್ಲಿ ಮೇವು ಬೆಳೆಯಲು ಸಾಧ್ಯ ಎಂದು ವಿಶೇಷ ಕೃಷಿ ಪದ್ಧತಿ ಅನುಸರಿಸಿರುವ ರೈತ ತನ್ನ ಕೃಷಿಯ ಬಗ್ಗೆ ಮಾಹಿತಿ ನೀಡುತ್ತಾನೆ. ಇಪ್ಪತ್ತು ಅಡಿ ಅಗಲ ಹಾಗೂ ಇಪ್ಪತ್ತೈದು ಅಡಿ ಉದ್ದನೆಯ ವ್ಯಾಪ್ತಿಯಲ್ಲಿ ಹಸಿ ಮೇವು ಬೆಳೆಯುವುದಕ್ಕೆ ಸ್ಥಳವನ್ನ ನಿಗದಿಪಡಿಸಲಾಗಿದೆ. ಪೈಪುಗಳ ಸಹಾಯದಿಂದ ಮೇವು ಬೆಳೆಯುವುದಕ್ಕೆ ಟ್ರೇಗಳನ್ನ ಅಳವಡಿಸಲಾಗಿದೆ. ಇನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಗೋವಿನ ಜೋಳವನ್ನ ನೀರಿನಲ್ಲಿ ನೆನೆ ಹಾಕಿ ನಂತರ ಟ್ರೇಗಳಲ್ಲಿ ನೆನೆದ ಕಾಳುಗಳನ್ನ ನಿರ್ದಿಷ್ಟ ನೀರಿನ ಸಿಂಪಡಣೆ ಜೊತೆಗೆ ಪೌಷ್ಟಿಕಾಂಶವುಳ್ಳ ಮೇವನ್ನ ಬೆಳೆಯಲಾಗುತ್ತದೆ. ಈ ಕೃಷಿಯು ವಿಭಿನ್ನ ರೀತಿಯದ್ದಾಗಿದ್ದು, ಜಾನುವಾರುಗಳಷ್ಟೇ ಅಲ್ಲದೆ ಕೋಳಿ, ಮೇಕೆಗಳಿಗೂ ಸಹ ಇದೇ ಮೇವನ್ನ ಆಹಾರವಾಗಿ ಬಳಸಲಾಗುತ್ತದೆ ಅನ್ನೋದು ಇದರ ಮತ್ತೊಂದು ವೈಶಿಷ್ಟ್ಯವಾಗಿದೆ. ಒಂದು ಕೆಜಿ ದವಸದಿಂದ ಐದು ಕೆಜಿವರೆಗೆ ಮೇವು ಬರುತ್ತದೆ. ಈ ಮೇವು ಉಪಯೋಗದಿಂದ ದನಕರುಗಳಲ್ಲಿ ಆರೋಗ್ಯದ ಜೊತೆಗೆ ಹಾಲಿನಲ್ಲೂ ಕೂಡ ಇಳುವರಿ ಹೆಚ್ಚಾಗುವುದರಿಂದ ಹೈನುಗಾರಿಕೆ ವರವಾಗಿ ಪರಿಣಮಿಸಿದೆ ಎನ್ನುತ್ತಾರೆ ರೈತ.
ಹದಿನೈದು ಹದಿನಾರು ಕೆ ಜಿ ಮಟ್ಟ ಬರ್ತೈತಿ. ಒಣಕ ಬರೀ ಒಂದು ಕಿಲೋ ಹಾಕಿದ್ರೆ ಅದೇನು ಮೈಗೆ ಹತ್ತದಿಲ್ಲ ರೀ ದನಗಳಿಗೆ, ಕ್ಯಾಲ್ಶಿಯಮ್ ಅದು ಹತ್ತದಿಲ್ಲ ರೀ. ಇದ್ರಾಗ ಒಂದು ಕಿಲೋದಾಗ ಮೂರು ನಾಲ್ಕು ಕೆ ಜಿ ಬರ್ತೈತೆ ರೀ. ಎಲ್ಲ ಜರ್ಸಿ ಆಕಳುಗಳು ರೀ, ಎಮ್ಗಳಿಗೆ, ಕೋಳಿಗಳು, ಆಕಳುಗಳಿಗೆ. ಹ್ಞೂ ಇದು ಹೈಡ್ರೋಪೋನಿಕ್ ಅಂತ ಪದ್ಧತಿ ಐತ್ರಿ. ಕೆಬ್ಬನ್ನ ಹಾಕಿದ್ರೆ ಕೊಳಿತಾವೆ ರೀ ನೀರು ಹೋಗಿ. ಟೆಸ್ಟಿಗೆ ಹಾಕ್ಬೇಕು ರೀ. ಸ್ವಲ್ಪ ಹತ್ರ ಕಡಿಮೆ ನೀರ್ದಾಗ ಉತ್ಪನ್ನ ಹೆಚ್ಚು ಬರ್ತೈತೆ ರೀ.
ಹೆಂಗೆ ರೀ? ಹ್ಞೂ
ಇದು ವಾಷಿಂಗ್ ಮಷಿನ್ ಸಿಗ್ತೈತೆ ರೀ.
ಹ್ಞೂ.
ಹಾಲಿನ ಇಳುವರಿ.
ಆಗ್ತೈತೆ ರೀ, ದನಗಳು ಚಲೋ ಆಗ್ಯಾವೆ ರೀ.
ಬೆಲ್ಲದ ರುಚಿ ಅರಿತವರಿಗೆ ಅದರ ಮಹತ್ವ ತಿಳಿಯುತ್ತದೆ. ಹಾಗೆಯೇ ಕೃಷಿಯ ಬಗ್ಗೆ ಆಸಕ್ತಿ ಇದ್ದವರಿಗೆಯೇ ಅದರ ಲಾಭ ಅರ್ಥವಾಗುತ್ತದೆ. ಈ ನಿಟ್ಟಿನಲ್ಲಿ ಕೃಷಿಯನ್ನ ಲಾಭದಾಯಕವಾಗಿ ಪರಿವರ್ತನೆ ಮಾಡಿಕೊಂಡಿರುವವರಿಗೆ ಅದರ ಮೇಲಿನ ಒಲವು ಹೆಚ್ಚಾಗಿ ವಿಶೇಷ ಪದ್ಧತಿಗೆ ನಾಂದಿ ಹಾಡಲು ಸಾಧ್ಯ ಎನ್ನುವುದಕ್ಕೆ ಈ ಯುವ ರೈತನೇ ಉದಾಹರಣೆಯಾಗಿದ್ದಾನೆ. ಒಟ್ಟಿನಲ್ಲಿ ಕಡಿಮೆ ಪ್ರದೇಶದಲ್ಲಿ ಜಾನುವಾರುಗಳಿಗೆ ಹೆಚ್ಚು ಉಪಯುಕ್ತವಾಗುವ ಪೌಷ್ಟಿಕಾಂಶಯುಕ್ತ ಮೇವು ಬೆಳೆದಿರುವ ಜೀವನ್ನ ಈ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆಯ ಮಾತುಗಳು ಕೇಳಿಬರ್ತಿವೆ. ಒಟ್ನಲ್ಲಿ ಕೃಷಿ ಅಂದ್ರೆ ಲಾಭ ಇಲ್ಲ ಅಂತ ವ್ಯವಸಾಯ ಮಾಡೋಕೆ ಹಿಂದೇಟು ಹಾಕೋರಿಗೆ ಈ ರೈತ ಮಾದರಿ ಅಂತಾನೆ ಹೇಳಬಹುದು. Shivaraj Nesaragi, Zee Kannada News, Chikkodi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.